Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಿನ ಒಂದು ವ್ಲಾಗನ್ನು ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಎಲ್ಲ ಪಾತ್ರೆಗಳನ್ನು ಇಳಿಸಿ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಶಿವರಾತ್ರಿಗೆ ಮನೇಲಿರ್ತಕ್ಕಂಥ ಎಲ್ಲ ಮೂಲೆಯಲ್ಲಿರ್ತಕ್ಕಂಥ ಧೂಳು ನೀಟಾಗಿ ಶಿವ ಶಿವ ಅಂತ ಶಿವನ ಪಾದ ಸೇರ್ಕೊಬಿಡುತ್ತೆ ನೋಡಿ. ಪ್ರತಿಯೊಬ್ಬರ ಒಂದು ಮನೆಯಲ್ಲೂ ಲೇಡೀಸ್ಗೆ ಹಬ್ಬ ಬಂದರೆ ಸಾಕು ತುಂಬಾ ಕೆಲಸ. ನೋಡಿ, ನಮ್ಮ ಮನೇಲೆಲ್ಲ ನೀಟ್ ಮಾಡಿ ಕಿಚನ್ ಎಲ್ಲನೂ ಡೈನಿಂಗ್ ಹಾಲ್ ಎಲ್ಲನೂ ನೀಟ್ ಮಾಡಿ ಈಗ ನೀಟಾಗಿ ಜೋಡಿಸಿದ್ದೇವೆ. ಸೊ ಅಡುಗೆ ಮನೆ ಕೆಲಸ ಒಂದು ಮಟ್ಟಕ್ಕೆ ಮುಗೀತು. ಅದಾದ ನಂತರ ನಾನೀಗ ನನ್ನ ಬೆಡ್ರೂಮನ್ನು ಕ್ಲೀನ್ ಮಾಡಲಿಕ್ಕೆ ಬಂದಿದ್ದೇನೆ. ನೋಡಿ, ಒಂದು ತ್ರೀ ಮಂತ್ಸ್ ಎಬೋ ಆಗಿತ್ತು ನಾನು ಈ ಒಂದು ಮೀಶೋದಲ್ಲಿ ಇದನ್ನು ಪಾರ್ ಇದೇನು ಆರ್ಡರ್ ಮಾಡಿ ಒಂದು ಪಿಲ್ಲೋ ಸೆಟ್ ಮತ್ತು ಬೆಡ್ ಸ್ಪ್ರೆಡ್ಡು ಪಿಲ್ಲೋ ಕವರ್ಸ್ ಕೂಡ ಬಂದಿತ್ತು. ಸೊ ಹಾಗಾಗಿ ನನಗೆ ಟೈಮ್ ಇರಲಿಲ್ಲ ಅದನ್ನು ಹಾಕಲಿಕ್ಕೆ, ಇವತ್ತು ಹಾಕೋಣ ಅಂತ ಟ್ರೈ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದು ಪಿಲ್ಲೋ ಕವರ್ ತುಂಬ ಒಂದು ಒಳ್ಳೆ ಗುಡ್ ಫೀಲ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೋಡಿ ಇದನ್ನು ನಾನು ಟ್ರೈ ಮಾಡಿದೆ, ಆಗಲಿ ತರಿಸೋಣ ಅಂತ. ಸೊ ಟ್ರೈ ಮಾಡಿ ಫಸ್ಟ್ ಟೈಮ್ ನಾನು ತರಿಸಿರ್ತಕ್ಕಂಥದ್ದು ಬೆಡ್ ಸ್ಪ್ರೆಡ್. ಹಾಗಾಗಿ ತುಂಬಾ ಒಳ್ಳೆ ಫೀಲ್ ಇದೆ. ಕಾಟನ್ ಕ್ಲಾತ್ ಕೂಡ ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಸೊ ಇದರ ಕಾಸ್ಟ್ ಬಂದು ಫೋರ್ ಹಂಡ್ರೆಡ್ ಸಮಥಿಂಗ್ ಮರ್ತಿದ್ದೇನೆ. ಸೊ ಈಗ ನೋಡಿ, ನಾನು ಇಲ್ಲಿ ಒಂದು ಬೆಡ್ರೂಮನ್ನು ಕ್ಲೀನ್ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ನನ್ನ ಒಂದು ಹಾಬಿ ಏನಪ್ಪ ಅಂತಂದರೆ, ಹಾಬಿ ಅನ್ನೋದಕ್ಕಿಂತಲೂ ಒಂದು ಅಭ್ಯಾಸ ಅಂತಲೇ ಅಥವಾ ನನಗೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಫೋಟೋ ಸೆಷನ್ ಮಾಡೋದು ನನಗೆ ತುಂಬ ಇಷ್ಟ. ಯಾಕೆ ಅಂತಂದರೆ ನನ್ನ ಮೆಮೊರೀಸ್ನ ಕಲೆಕ್ಟ್ ಮಾಡೋದ್ರು ಅಂದ್ರೂ ನನಗೆ ತುಂಬ ಇಷ್ಟ. ಒಂದು ಚಿಕ್ಕ ವಯಸ್ಸಿಂದ ಹಿಡಿದು ಅಟ್ ಪ್ರೆಸೆಂಟ್ವರೆಗೂ ನಾನು ತುಂಬಾ ಫೋಟೋಸನ್ನು ಇಟ್ಟಿದ್ದೇನೆ. ಮತ್ತು ನನ್ನ ಮಗನಿಗೂ ಹಾಗೆ ತುಂಬ ಫೋಟೋ ಸೆಷನ್ಸ್ ನಡೆಸಿ ಅದನ್ನು ಆಲ್ಬಮ್ ಸಮೇತ ಇಟ್ಟಿರಬೇಕು ಅನ್ನೋದು ನನಗೆ ತುಂಬ ಆಸೆ. ಅದಕ್ಕೋಸ್ಕರ ನಾನು ಫೋಟೋಸ ಒಂದು ಜಾಸ್ತಿ ಒಂದು ಬೆಡ್ರೂಮಲ್ಲಿ ಇಟ್ಟಿರ್ತೇನೆ. ನೋಡಿ, ಎಲ್ಲ ನೀಟಾಗಿ ಧೂಳು ತೆಗೆದು ಆಮೇಲೆ ಈ ಒಂದು ಫೋಟೋಸನ್ನು ನಾನು ಜೋಡಿಸೋದಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದೇನೆ. ನೋಡಿ, ನೀಟಾಗೆಲ್ಲ ಧೂಳನ್ನು ತೆಗೆದು. ಸೊ ನಾವು ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತೇವೆ, at least weekly once, fifteen days once ಆ ಥರ ನಾವು ಕ್ಲೀನ್ ಮಾಡ್ತೇವೆ. ಆದರೂ ಏನೋ ಗೊತ್ತಿಲ್ಲ, ಈ ಹಬ್ಬ ಹರಿದಿನಗಳು ಅಂತಂದರೆ ನಾವು ಪ್ರತಿಯೊಂದು ಮೂಲೆಯನ್ನು ಕ್ಲೀನ್ ಮಾಡಬೇಕು ಅನ್ನೋದು ಈ ಒಂದು ಲೇಡೀಸ್ ಕಾನ್ಸೆಪ್ಟ್ ಆಗಿರುತ್ತೆ. ಹಾಗಾಗಿ ನಮ್ಮನೇಲಿ ಶಿವರಾತ್ರಿಗೆ ತುಂಬಾ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಈ ಎಲ್ಲ ರೂಮ್ಗಳಿಂದ ಹಿಡಿದು ಪ್ರತಿ ಮೂಲೆಯೂ ನಾವು ಕ್ಲೀನ್ ಮಾಡ್ತೇವೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಕ್ಲೀನ್ ಮಾಡ್ತಾರೆ ಬಿಡಿ. ಶಿವರಾತ್ರಿ ಅಂದ್ರೇ ಹಾಗೆ, ಶಿವರಾತ್ರಿ, ವರಲಕ್ಷ್ಮಿ ವರಲಕ್ಷ್ಮಿ ಹಬ್ಬ ಆಗಿರ್ಬೋದು. ಸೊ ಪ್ರತಿಯೊಂದು ಹಬ್ಬಗಳಲ್ಲೂ ಕೂಡ ನಾವು ನಮ್ಮದೇ ಆದ ಒಂದು ಪ್ರಯತ್ನದಲ್ಲಿ ಮತ್ತು ಕ್ಲೀನ್ ಮಾಡೋ ಒಂದು ಕೆಲಸದಲ್ಲಿ ಲೇಡೀಸ್ ತೊಡಗಿಸ್ಕೊಂಡಿರ್ತೇವೆ. ನೋಡಿ, ನನ್ನ ಒಂದು ಎಂಗೇಜ್ಮೆಂಟ್ ಫೋಟೋ ಇದು. ಸೊ ನನ್ನ ಫ್ರೆಂಡ್ ನನ್ನ ಮ್ಯಾರೇಜ್ಗೆ ಪ್ರೆಸೆಂಟ್ ಮಾಡಿರ್ತಕ್ಕಂಥದ್ದು. ಸೊ ಅದು ನನಗೆ ತುಂಬ ಇಷ್ಟ. ಮತ್ತು ನನಗೆ ಈ ಟೆಡ್ಡಿ ಬೇರ್ಸ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನನ್ನ ಒಂದು ಮದುವೆಗೂ ಮುಂಚೆಯೇ ನಮ್ಮವರು ನನ್ನ ಕಾಂಟ್ಯಾಕ್ಟ್ ಆದಾಗ ನನ್ನ ಒಂದು ಹಾಬೀಸ್ನ ತಿಳ್ಕೊಂಡು ನಾನು ಬರೋದಕ್ಕೂ ಮುಂಚೆನೇ ನನಗೆ ಸರ್ಪ್ರೈಸಾಗಿ ಒಂದು ಟಡ್ಡಿ ಬೇರ್ಸನ್ನು ಈ ಬೆಡ್ರೂಮಲ್ಲಿ ಜೋಡಿಸಿಟ್ಟಿದ್ರು. ನನಗೆ ತುಂಬ ಖುಷಿ ಮತ್ತು ತುಂಬ ಇಷ್ಟ ಟಡ್ಡಿ ಬೇರ್ಸ್ ಅಂದರೆ. ಈ ಫೋಟೋ ಫ್ರೇಮ್ ಕೂಡ ನನ್ನ ಸ್ಟೂಡೆಂಟ್ಸ್ ನನಗೆ ಪ್ರೆಸೆಂಟ್ ಮಾಡಿರ್ತಕ್ಕಂಥದ್ದು. ಈ ಒಂದು ಬಾಬಾ ಇರ್ತಕ್ಕಂಥ ಉಯ್ಯಾಲೆ ನನ್ನ ತಮ್ಮ ನನಗೆ ಶಿವರಾತ್ರಿಯ ಒಂದು ನಂದಿ ಜಾತ್ರೆಯಲ್ಲಿ ಕೊಡಿಸಿರ್ತಕ್ಕಂಥದ್ದು. ಅದೊಂದು ಮೆಮೊರಿಯಾಗಿ ಇದು ರಾಘವೇಂದ್ರನ ಒಂದು ಸ್ಟ್ಯಾಚು ಕೂಡ ಇಟ್ಟಿದ್ದೇನೆ. ಮತ್ತು ಈ ಒಂದು ರಿಸೆಪ್ಷನ್ ಫೋಟೋ ನನಗೆ ಸ್ಕೂಲಲ್ಲಿ ಪ್ರೆಸೆಂಟ್ ಮಾಡಿರ್ತಕ್ಕಂಥದ್ದು ಟೀಚರ್ಸ್ ಡೇಗೆ. ಇದು ನ್ಯಾಚುರಲ್ ಫೋಟೋ, ನೇಚರ್ದು ಒಂದು ಚೆನ್ನಾಗಿರುತ್ತೆ ಅಂತ ಇಟ್ಟಿದ್ದೇನೆ. ಸೊ ಈಗ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಬೆಡ್ ಸೈಡಲ್ಲೆಲ್ಲ ನೀಟಾಗಿ ಒಂದು ಮಂಚ ಸೈಡಲ್ಲೆಲ್ಲ ಒರೆಸ್ಬಿಟ್ಟು ನೀಟಾಗಿ ತೇವದ ಬಟ್ಟೆಯಲ್ಲಿ ಅದಾದ ನಂತರ ನೀಟಾಗಿ ಕಸ ಗುಡಿಸಿ ಈಗ ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲನ್ನು ಕೂಡ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಿದ್ದೇನೆ. ಯಾಕೆ ಅಂತಂದರೆ ಮಕ್ಕಳಿರೋ ಮನೆಯಲ್ಲಿ ಮತ್ತು ಮಕ್ಕಳಿರೋ ರೂಮಲ್ಲಿ ಕೂಡ ಸೊ ತುಂಬಾ ಗಲೀಜಾಗ್ತಕ್ಕಂಥದ್ದು. ನಾನಿದು ಡೈಲಿ ವೇರ್ ಮಾಡ್ತಕ್ಕಂಥ ಒಂದು ಬ್ಯಾಂಗಲ್ಸನ್ನು ಮಾತ್ರ ಇಲ್ಲಿ ಡ್ರೆಸ್ಸಿಂಗ್ ಟೇಬಲಲ್ಲಿ ಇಟ್ಕೊಂಡಿದ್ದೇನೆ. ಅಕೇಶ್ನಲಿ ಎಲ್ಲ ವೇರ್ ಮಾಡ್ತಕ್ಕಂಥದ್ದು ವಾರ್ಡ್ರೋಬಲ್ಲಿ ಇಟ್ಟಿರ್ತೇನೆ. ಸೊ ಈಗ ಕಿಟಕಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟು ಇದಕ್ಕೆ ಕಿಟಕಿಗೆ ಕರ್ಟನ್ ಸ್ಕ್ರೀನ್ಸನ್ನು ಬಿಟ್ಟು ಈಗ ಪಿಲ್ಲೋ ಕವರ್ಸನ್ನು ಕೊಡ್ತಾ ಹಾಕ್ತಾ ಇದ್ದೇನೆ ನೋಡಿ. ತುಂಬ ಚೆನ್ನಾಗಿ ಒಳ್ಳೆ ಫೀಲ್ ಬಂತು ನೋಡಿ. ಫೈನಲಿ ಈ ಥರ ಬೆಡ್ ಸ್ಪ್ರೆಡ್ ಹಾಕಿ ಈ ಥರ ಮಾಡಿದ್ದೇನೆ ನೋಡಿ. ಅಲ್ಲಿ ಲಾಸ್ಟಲ್ಲಿ ಒಂದು ಚಿಕ್ಕ ಪಿಲ್ಲೋ ಕಾಣ್ತಿದೆಯಲ್ಲ ಅನಿಮಲ್ಸ್ ಇರೋದು, ಅದು ನನ್ನ ಮಗನಿಗೆ ಅಂತ ನಾನು ಮೀಶೋದಲ್ಲೇ ಬುಕ್ ಮಾಡಿ ತರಿಸಿದ್ದು. ತುಂಬಾ ಚೆನ್ನಾಗಿದೆ. ನನ್ನ ಮಗ ಕೂಡ ತುಂಬ ಎಂಜಾಯ್ ಮಾಡ್ತಾನೆ ಆ ಒಂದು ಪಿಲ್ಲೋದಲ್ಲಿ. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಮಗು ಮಲಗೋದಕ್ಕೆ ಎಲ್ಲನೂ. ಸೊ ಅವನು ತುಂಬಾ ಇಷ್ಟಪಡ್ತಾನೆ. ಈಗ ಮಾಪ್ ಹಾಕ್ಬಿಟ್ಟು ನೀಟಾಗಿ ಈ ಒಂದು ನೆಟ್ಟನ್ನು ಕೂಡ ನಾನಿಲ್ಲಿ ಹಾಕ್ಬಿಡ್ತೇನೆ, ಮಗುಗೆ ಸೊಳ್ಳೆ ಕಚ್ಚಬಾರ್ದು ಅಂತ. ಸೊ ನೋಡಿ, ಫೈನಲಿ ಲುಕ್ ಈ ಥರ ಇದೆ. ಈ ಒಂದು ನೆಟ್ಟನ್ನು ಕೂಡ ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಇದರ ಕಾಸ್ಟ್ ಬಂದು ಏಯ್ಟ್ ಹಂಡ್ರೆಡ್ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ. ಎರಡೂ ಕಡೆ ಓಪನ್ ಇದೆ, ಜಿಪ್ ಜಿಪ್ ಕೊಟ್ಟಿದ್ದಾರೆ, ನಾವು ಯಾವ ಕಡೆ ಬೇಕಾದರೂ ತೊಗೊಳ್ಬೋದು. ಮತ್ತು ಇದರೊಳಗಡೆ ಪೌಚ್ ಸೊ ಈ ರೀತಿಯಾಗಿರುತ್ತೆ. ಮೊಬೈಲ್ ಪೌಚ್ ಕೂಡ ಬರುತ್ತೆ. ಸೊ ನೋಡಿ ಇಲ್ಲಿ ನನ್ನ ಒಂದು ಫೈನಲಿ ಬೆಡ್ರೂಮ್ ಕ್ಲೀನಿಂಗ್ ಮತ್ತು ಮನೆ ಕ್ಲೀನಿಂಗ್ ಲುಕ್ ಈ ಥರ ಬಂತು. ಸೊ ಗೈಸ್, ನನ್ನ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Thank you friends. Thank you one and all.